ನಮಸ್ತೆ ಬಂಧುಗಳೇ, ಮೀನರಾಶಿಯ ಫೆಬ್ರವರಿ ತಿಂಗಳ ಒಂದು ಭವಿಷ್ಯ 2025 ನೋಡಿ. ಬದುಕಿಗೆ ಬಂತು ಭರವಸೆಯ ದಿನ ಮತ್ತು ಆಕಸ್ಮಿಕವಾದಂಥ ಧನಲಾಭ. 1ನೇ ತಾರೀಕಿನಿಂದ 15ನೇ ತಾರೀಕುವರೆಗೂ ಒಂದು ಫಲ ಇದೆ. 15ನೇ ತಾರೀಕಿನಿಂದ 28ನೇ ತಾರೀಕುವರೆಗೂ ಒಂದು ಫಲ ಇದೆ. ಈ ಫಲವನ್ನು ಸಂಪೂರ್ಣವಾಗಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಇದರ ಮಾಹಿತಿಯನ್ನು ತಿಳಿದುಕೊಳ್ಳಿ. ನೀವು ಫೆಬ್ರವರಿ ತಿಂಗಳಿನಲ್ಲಿ ಸಾಯಿಬಾಬನನ್ನು ಆರಾಧನೆಯನ್ನು ಮಾಡಿದರೆ ನಿಮಗೆ ಆಕಸ್ಮಿಕವಾದಂಥ ಧನಪ್ರಾಪ್ತಿ ಹಾಗೂ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ. ಓಂ ನಮೋ ಸಾಯಿಬಾಬಾ ಎಂದು ಕಮೆಂಟ್ ಮಾಡಿ, ಓಂ ಸಾಯಿ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗತ್ತೆ. ನೋಡಿ, ವಿಶೇಷವಾಗಿ ಮೀನರಾಶಿಯವರಿಗೆ ವಿಶೇಷವಾದಂಥ ಒಂದು ಫಲಗಳನ್ನು ನಾವು ತಿಳಿಸ್ಕೊಡ್ತೀನಿ. ಮತ್ತು ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ ನೋಡಿದಾಗ ನೋಡಿ, ಅತ್ಯಂತ ಉತ್ಸಾಹ ಇರುತ್ತೀರಾ ಹಾಗೂ ಬಹಳ ಉತ್ಸಾಹದಿಂದ ನೀವು ಇರುತ್ತೀರಾ. ಒಬ್ಬರನ್ನು ಪ್ರೀತಿಸುತ್ತೀರಾ ಹಾಗೂ ಒಬ್ಬರನ್ನೊಬ್ಬರ ಒಟ್ಟಿಗೆ ಒಂದು ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಿಕೊಳ್ಳುವಂಥ ವ್ಯಕ್ತಿ ನೀವು ಆಗಿರ್ತೀರಾ. ಸ್ವಲ್ಪವೂ ಕೂಡ ಈ ತಿಂಗಳಿನಲ್ಲಿ 1ನೇ ತಾರೀಕಿನಿಂದ ಹಿಡಿದು 15ನೇ ತಾರೀಕಿನವರೆಗೂ ಭಾಳಷ್ಟು ಚುರುಕಾಗಿರ್ತೀರ. ಆದರೆ 15ನೇ ತಾರೀಕಿಂದ 28ನೇ ತಾರೀಕುವರೆಗೂ ಸ್ವಲ್ಪ ಸೋಂಬೇರಿತನವನ್ನು ಪಡ್ತೀರಾ. ಅದೃಷ್ಟ ಫಲವನ್ನು ಇದ್ದರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗವನ್ನು ಮಾಡಿಕೊಳ್ಳೋದಿಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ಕೂಡ ನೀವು ಉತ್ತೇಜನವನ್ನು ಕೊಡುವಂಥ ವ್ಯಕ್ತಿಗಳು. ನಿಮ್ಮ ಬುದ್ಧಿ ಇನ್ನೊಬ್ಬರಿಗೆ ಕೊಡ್ತೀರಾ ಮತ್ತು ನಿಮ್ಮ ಒಂದು ಬುದ್ಧಿ, ಆಲೋಚನೆ ಹಾಗೂ ನಿಮ್ಮ ಜ್ಞಾನವನ್ನು ಇನ್ನೊಬ್ಬರಿಗೆ ಶೇರ್ ಮಾಡ್ತೀರಾ. ಅವರು ಯಶಸ್ಸನ್ನು ಪಡಿತಾ ಇರ್ತಾರೆ. ಆ ರೀತಿಯಾದಂಥ ಒಂದು ಗುಣದ ಸ್ವಭಾವ ನಿಮ್ಮಲ್ಲಿ. ಯಾಕೆಂದರೆ ನಿಮ್ಮಲ್ಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಹಂಚಿ ತಿನ್ನುವಂಥ ವ್ಯಕ್ತಿತ್ವ ನಿಮ್ಮದು. ಯಾಕೆ ಅಂದರೆ ಭಾಳ ಓಡಾಡುವಂಥ ವ್ಯಕ್ತಿ ಆಗಿದ್ದರೂ ಕೂಡ ನೀವು ಈ ತಿಂಗಳಿನಲ್ಲಿ ಬಹಳಷ್ಟು ಓಡಾಡುವಂಥ ವ್ಯಕ್ತಿ. ನಿಮ್ಮ ಕೆಲಸನೇ ಅದು. ಭಾಳ ಓಡಾಟ ಮಾಡಿದ್ರೇ ನಿಮಗೆ ಧನಲಾಭ, ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು. ಮತ್ತು ಮಾರ್ಕೆಟಿಗೆ ಸಂಬಂಧಪಟ್ಟಂಗೆ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತೀರಾ. ಭಾಳ ಓಡಾಟದಲ್ಲೇ ನಿಮ್ಮ ಕೆಲಸದಲ್ಲಿ ನಿಮಗೆ ಸಾಕಷ್ಟು ರೀತಿಯಾದಂಥ ಅದೃಷ್ಟ ಫಲಗಳು ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಶತ್ರುಗಳು ಕೂಡ ಬಹಳಷ್ಟು ರಹಸ್ಯವಾಗಿ ಇರ್ತಾರೆ ಈ ತಿಂಗಳಿನಲ್ಲಿ. ಯಾರು ಶತ್ರು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅನ್ನೋದು ನಿಮಗೆ ಗೊತ್ತಾಗ್ತಾ ಇರೋದಿಲ್ಲ. ಸ್ವಲ್ಪ ಆದಷ್ಟು ಶತ್ರುಗಳ ಬಗ್ಗೆ ಗಮನವನ್ನು ವಹಿಸುವುದು ಉತ್ತಮ. ಮತ್ತು ವಿಶೇಷವಾಗಿ ನೋಡಿ, ನಿಮ್ಮ ಉದ್ಯೋಗದಲ್ಲಿ ನೋಡೋದಾದರೆ ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಆದರೆ ನಿಮ್ಮ ಧೈರ್ಯದಿಂದ ಇರಬೇಕು. ಧೈರ್ಯವನ್ನು ಯಾರೋ ನಿಮ್ಮ ಮೇಲೆ ಏನೋ ಒಂದು ಅಪವಾದ ಹೊರ್ತಾರೆ, ಇನ್ನೊಂದು ಏನೋ ಒಂದು ರೀತಿಯಾದಂಥ ತೊಂದರೆಗಳನ್ನು ಮಾಡ್ತಾರೆ ಅಂತ ಹೇಳಿ ನೀವು ಮಾನಸಿಕ ಚಿಂತೆಗೆ ಒಳಗಾಗಬಾರ್ದು. ಯಾಕೆಂದರೆ ನೀವು ಎಷ್ಟು ಧೈರ್ಯದಿಂದ ಇರ್ತೀರೋ ಈ ಕೆಲಸ ಕಾರ್ಯದಲ್ಲಿ ನಿಮಗೆ ಅಷ್ಟೇ ಧನಪ್ರಾಪ್ತಿ ಉಂಟಾಗುವಂಥ ಸಾಧ್ಯತೆ ಇದೆ. ಅಷ್ಟೇ ನಿಮಗೆ ಆಕಸ್ಮಿಕವಾದಂಥ ಧನಲಾಭವೂ ಕೂಡ ಇದೆ. ನೋಡಿ, ಈ ಒಂದು ತಿಂಗಳಿನಲ್ಲಿ ನಿಮಗೆ ವಿಶೇಷವಾಗಿ ಉದ್ಯೋಗಿಗಳಿಗೆ ಸಾಕಷ್ಟು ರೀತಿಯಾದಂಥ ಆಕಸ್ಮಿಕವಾದಂಥ ಧನಲಾಭ, ಅಂದರೆ ಒಂದು ಮಾರ್ಕೆಟಿಂಗ್ ಬಿಸ್ನೆಸ್ನ ಮಾಡ್ತಾ ಇರ್ತೀರ ನೋಡಿ, ಅದರಲ್ಲಿ ಹೆಚ್ಚು ನಿಮಗೆ ಕಮಿಷನ್ಸ್ಗಳು ಬರುವಂಥ ಸಾಧ್ಯತೆ ಇದೆ. ಇನ್ನು ಭಾಳಷ್ಟು ರೀತಿಯಾದಂಥ ಒಂದು ನಾನಾ ಮೂಲಗಳಿಂದ ಹಣಗಳು ಬರುವಂಥ ಸಾಧ್ಯತೆ ಇದೆ. ಇದು ಉದ್ಯೋಗಿಗಳಿಗೆ ಮಾತ್ರ, ಓಕೆನಾ? ಇನ್ನು ಮುಂದೆ ನಾನು ಹೇಳ್ತಾ ಹೋಗ್ತೀನಿ, ಓಕೆ? ಉದ್ಯೋಗಿಗಳಿಗೆ ನಾನಾ ಮೂಲಗಳಿಂದ ನಿಮಗೆ ಹಣ ಬರುವಂಥ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ನೀವು ಸೇಲ್ಸ್ಮೆನ್ ಎಕ್ಸಿಕ್ಯೂಟರ್ಗಳಿಗೆ ಅಥವಾ ಸೇಲ್ಸ್ ಮಾಡುವಂಥ ವ್ಯಕ್ತಿಗಳಿಗೆ, ಸ್ವಾಮೀಜಿ ನಾನು ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಮೊಬೈಲ್ ಅಂಗಡಿಯಲ್ಲಿ ನಾನು ಕೆಲಸ ಮಾಡ್ತೀನಿ, ಈ ತಿಂಗಳಿನಲ್ಲಿ ನನಗೆ ಆ ಟಾರ್ಗೆಟ್ ರೀಚ್ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ನಿಮ್ಮ ಟಾರ್ಗೆಟ್ ರೀಚ್ ಆಗಿ ನೀವು ಅಂದ್ಕೊಂಡಿರೋದಿಲ್ಲ ಆ ರೀತಿಯಾದಂಥ ಒಂದು ಬದುಕಿಗೆ ಬಂತು ಭರವಸೆಯ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಮತ್ತು ಸೇಲ್ಸ್ಮ್ಯಾನ್ಗಳಿಗೆ ನಾನೇನು ಹೇಳ್ತಾ ಇದ್ನಲ್ಲ, ಆ ಸೇಲ್ಸ್ಮ್ಯಾನ್ಗಳಿಗೂ ಕೂಡ ಉದ್ಯೋಗದಲ್ಲಿ ಬಡ್ತಿ ಸಿಗುವಂತಹ ಸಾಧ್ಯತೆ ಇದೆ. ಮತ್ತು ಭಾಳಷ್ಟು ರೀತಿಯಾದಂಥ ಪ್ರಮೋಷನ್ಸ್ಗಳನ್ನು ಸಿಕ್ಕಿ ಸ್ವಲ್ಪ ಉನ್ನತ ಸ್ಥಾನದಲ್ಲಿ ಹೋಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಪೊಲೀಸ್ ನೌಕರಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಮಾನಸಿಕವಾಗಿ ಹಿರಿಯ ಅಧಿಕಾರಿಗಳು ಸ್ವಲ್ಪ ಒತ್ತಡಗಳನ್ನು ಕೊಡುವಂಥ ಸಾಧ್ಯತೆ ಇದೆ. ಆದರೆ ಧೈರ್ಯವನ್ನು ಗೆಡದೆ ಒಂದು ಅದೃಷ್ಟವಾದಂಥ ದಿನ ಈ ತಿಂಗಳಿನಲ್ಲಿ ಬರುವಂಥ ಸಾಧ್ಯತೆ ಇದೆ. ಅಂದರೆ 1ನೇ ತಾರೀಕಿಂದ ಹಿಡಿದು 15ನೇ ತಾರೀಕುವರೆಗೂ ಭಾಳಷ್ಟು ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲದೆ ಸುಖಕರವಾಗಿ ಕುಬೇರನಂಥ ಜೀವನವನ್ನು ಮಾಡ್ತೀರಾ, ಓಕೆನಾ? ಆದರೆ 15ನೇ ತಾರೀಕಿಂದ ಹಿಡಿದು 28ನೇ ತಾರೀಕುವರೆಗೂ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾರು ನಿಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕು ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. 1ನೇ ತಾರೀಕಿಂದ ಹಿಡಿದು 15ನೇ ತಾರೀಕುವರೆಗೂ ನಿಮಗೆ ಆಕಸ್ಮಿಕವಾದಂಥ ಧನಲಾಭ ಬರುತ್ತೆ. ನಿಮ್ಮ ಬದುಕಿಗೆ ಒಂದು ಭರವಸೆಯ ದಿನ ಅಂತಲೂ ಕೂಡ ಬರುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಹಾಗಾಗಿ ಸ್ವಲ್ಪ ಉದ್ಯೋಗಸ್ಥರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡೋದಾದರೆ ವಿದ್ಯಾರ್ಥಿಗಳ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ನೆಮ್ಮದಿಯನ್ನು ಕೊಡುತ್ತೆ. ಹಾಗಾಗಿ ಭಾಳಷ್ಟು ಶಾಂತ ಚಿತ್ತತೆಯಿಂದ ಇರುತ್ತೀರಾ. ಭಾಳಷ್ಟು ರೀತಿಯಾದಂಥ ಒಂದು ಭಾಳಷ್ಟು ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ಓದುವಂಥ ವ್ಯಕ್ತಿತ್ವ ನಿಮ್ಮ ಮೇಲೆ ಇರ್ತಕ್ಕಂಥದ್ದು. ಭಾಳಷ್ಟು ಇಷ್ಟಪಟ್ಟು ಓದಿ ಅದನ್ನು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿ ಅದನ್ನು ಒಂದು ಒಳ್ಳೆಯ ಕಾರ್ಯರೂಪಕ್ಕೆ ತರುವಂಥ ವ್ಯಕ್ತಿಗಳು ನೀವು ಆಗಿರುತ್ತೀರಾ. ಈ ತಿಂಗಳ ಪೂರ್ತಿ ನಿಮ್ಮ ಮನಸ್ಸು ಎಲ್ಲೂ ಕೂಡ ಕೆಟ್ಟೋದಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ನೀವು ತಪಸ್ಸಿಗೆ ಕುತ್ಕೊಂಡಾಗಿ ಕುತ್ಕೋತೀರಾ. ಹೇಗೆ ಒಂದು ತಪಸ್ಸಿಗೆ ಹೇಗೆ ಕುತ್ಕೋತೀರೋ ಆ ರೀತಿಯಲ್ಲಿ ನೀವು ತಪಸ್ಸಿಗೆ ಕುತ್ಕೊಂಡು ಅದರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭ, ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆ ಕೂಡ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಯೂ ಕೂಡ ಇಲ್ಲ ವಿದ್ಯಾರ್ಥಿಗಳಿಗೆ ನೋಡಿದಾಗ. ಇನ್ನು ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಆರ್ಥಿಕವಾಗಿಯೂ ಕೂಡ ಸಾಕಷ್ಟು ರೀತಿಯಾದಂಥ ಬಲದಿಂದ ಇರುತ್ತೀರಾ. ಎಲ್ಲವೂ ಕೂಡ ಧನಲಾಭವಿದೆ ಮತ್ತು ಆಕಸ್ಮಿಕವಾದಂಥ ಧನಲಾಭ ಉಂಟು ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆಯೂ ಕೂಡ ಇಲ್ಲ.
ಓಕೆನಾ? ಆಕಸ್ಮಿಕವಾದಂಥ ಧನಲಾಭವಿದೆ ಮತ್ತು ಲೇವಾದೇವಿ ವ್ಯವಹಾರಸ್ಥರಿಗೆ ಹಣಕಾಸಿನ ಒಳಹರಿವು ಉತ್ತಮವಾಗಿರುತ್ತದೆ. ಮತ್ತು ವಿಶೇಷವಾಗಿ ನೀವು ಚಿನ್ನದ ವ್ಯಾಪಾರಸ್ಥರಿಗೆ ನಿಮ್ಮ ಹಣಕಾಸಿನಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಮತ್ತು ಉದ್ಯೋಗಿಗಳಿಗೂ ಕೂಡ ಅಷ್ಟೇ, ಈ ಒಂದು ಸೇಲ್ಸ್ಮೆನ್ಗಳು ಏನು ಕೆಲಸಗಳನ್ನು ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ವಿಶೇಷವಾದಂಥ ಲಾಭ. ನಿಮ್ಮ ಟಾರ್ಗೆಟ್ಗೆ ತಕ್ಕಂತೆ ನಿಮ್ಮ ಹಣದ ಒಳಹರಿವು ಸಾಕಷ್ಟು ರೀತಿಯಾದಂಥ ಉತ್ತಮದಾಯಕವಾಗಿರುತ್ತದೆ. 1ನೇ ತಾರೀಕಿಂದ ಹಿಡಿದು 15ನೇ ತಾರೀಕುವರೆಗೂ ಭಾಳಷ್ಟು ಚೆನ್ನಾಗಿರುತ್ತೆ. ಭಾಳ ಪರ್ಫೆಕ್ಟಾಗಿ ಹಣಕಾಸಿನಲ್ಲಿ ಯಾವುದೇ ತೊಂದರೆ ಇರೋದಿಲ್ಲ. ಏನೇ ಒಂದು ಹೊಸ ವಸ್ತುಗಳನ್ನು ತಗೊಳ್ಳೋದಿರಲಿ ಅಥವಾ ಪಡೆದುಕೊಳ್ಳೋದಿರಲಿ, 1ನೇ ತಾರೀಕಿಂದ ಹಿಡಿದು 15ನೇ ತಾರೀಕಲ್ಲಿ ತೆಗೆದುಕೊಂಡ್ಬಿಡ್ರಿ. ಆಮೇಲೆ ಸ್ವಲ್ಪ ನೀವು ಹಣಕಾಸಿನಲ್ಲಿ ಸ್ವಲ್ಪ ಏರಿಳಿತಗಳು ಇರ್ತಕ್ಕಂಥದ್ದು, ಅದರಲ್ಲಿ ಯಾವುದೇ ರೀತಿಯಾದಂಥ ಸಂದರ್ಭ, ಅದರಲ್ಲಿ ಯಾವುದೇ ರೀತಿಯಾದಂಥ ಸಂದೇಹನೇ ಇಲ್ಲ. ಹಾಗಾಗಿ ಹಣಕಾಸಿನ ಒಳಹರಿವು ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆಕಸ್ಮಿಕವಾದಂಥ ಧನಪ್ರಾಪ್ತಿಯು ಕೂಡ ಉಂಟಾಗುವಂಥ ಸಾಧ್ಯತೆಯು ಕೂಡ ಇದೆ. ಇದು ಹಣಕಾಸಿನ ವಿಷಯದಾದರೆ, ಇನ್ನು ವ್ಯಾಪಾರಸ್ಥರಿಗೆ ವಿಶೇಷವಾಗಿ ಕೃಷಿ ಚಟುವಟಿಕೆಯನ್ನು ನಡೆಸುವಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭವೂ ಕೂಡ ಇರ್ತಕ್ಕಂಥದ್ದು ಮತ್ತು ಯಾವುದೇ ರೀತಿಯಾದಂಥ ತೊಂದರೆಯೂ ಕೂಡ ಇಲ್ಲ. ಮತ್ತು ವ್ಯಾಪಾರಸ್ಥರು ಸ್ವಲ್ಪ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಭಾಳಷ್ಟು ಮುಂದಾಲೋಚನೆಯನ್ನು ಮಾಡ್ತೀರಾ. ಮುಂದೆ ಏನು ಮಾಡಬೇಕು, ಯಾವ ವ್ಯಾಪಾರವನ್ನು ಮಾಡಿದ್ರೆ ಹೇಗೆ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ಬಗ್ಗೆ ಪ್ರತಿನಿತ್ಯ ಲೆಕ್ಕದಲ್ಲೇ ನಿಮ್ಮ ಜೀವನವನ್ನು ಕಳೀತಾ ಇರ್ತೀರಾ. ಹಾಗಾಗಿ ನಿಮಗೆ ಎಷ್ಟು ವ್ಯಾಪಾರ ಮಾಡಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಜೀವನದಲ್ಲಿ ನೆಮ್ಮದಿದಾಯಕವಾಗಿರಿ ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥ. ಈ ತಿಂಗಳಿನಲ್ಲಿ ಅತಿಯಾದಂತಹ ಆಸೆ ಬೇಡ. ಹಾಗಾಗಿ ಬಹಳಷ್ಟು ನೆಮ್ಮದಿದಾಯಕವಾದಂಥ ಒಂದು ವಾತಾವರಣ, ನೆಮ್ಮದಿದಾಯಕವಾದಂಥ ಒಂದು ವಿಶೇಷವಾದಂಥ ಲಾಭವಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಯೂ ಕೂಡ ಇಲ್ಲ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಕೂಡ ವ್ಯಾಪಾರಸ್ಥರು ಸ್ವಲ್ಪ ಶಾಂತ ಚಿತ್ತತೆಯಿಂದ ಇದ್ದರೆ ಒಳ್ಳೆಯದು. ಮತ್ತು ವಿಶೇಷವಾಗಿ ಹೇಳೋದಾದರೆ ಈ ಒಂದು ವ್ಯಾಪಾರಸ್ಥರಿಗೆ ವಿಶೇಷವಾಗಿ ನೀವು ಈ ಜವಳಿ ಉದ್ಯಮದಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅಥವಾ ವಿಶೇಷವಾಗಿ ಈ ಅಲಂಕಾರಿ ವಸ್ತುಗಳ ವ್ಯಾಪಾರಸ್ಥರಿಗೆ, ಅಥವಾ ನೀವು ಮಹಿಳೆಯರು ಒಂದು ಸಣ್ಣ ಪ್ರಮಾಣದಲ್ಲಿ ಬ್ಯೂಟಿ ಪಾರ್ಲರ್ಗಳನ್ನು ಇಟ್ಕೊಂಡಿರ್ತೀರ, ಅಂಥವರಿಗೆ ವಿಶೇಷವಾದಂಥ ಲಾಭ. ಅಲಂಕಾರಿ ವಸ್ತುಗಳ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರಿಗೆ, ಚಿನ್ನದ ವರ್ತಕರಿಗೆ ಹಾಗೂ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ವಿಶೇಷವಾಗಿ ಕನ್ಸ್ಟ್ರಕ್ಷನ್ ಆ್ಯಂಡ್ ಬಿಸ್ನೆಸ್ ಮಾಡೋರಿಗೆ ಬಹಳಷ್ಟು ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ರೇಷ್ಮೆ ಬೆಳೆಗಾರರಿಗೂ ಕೂಡ ಸಾಕಷ್ಟು ರೀತಿಯಾದಂಥ ಈ ತಿಂಗಳಿನಲ್ಲಿ ಉತ್ತಮದಾಯಕವಾದಂಥ ಫಲಗಳನ್ನು ನೀವು ಕಾಣ್ತೀರಾ. ಆದರೆ 1ನೇ ತಾರೀಕಿಂದ ಹಿಡಿದು 15ನೇ ತಾರೀಕುವರೆಗೂ ನಿಮಗೆ ಉತ್ತಮವಾಗಿರುತ್ತದೆ. ನಿಮ್ಮ ಬಿಸ್ನೆಸ್ಸು ಒಂದು ರಾಕೆಟ್ ರೀತಿಯಲ್ಲಿ ನಿಮ್ಮ ಬಿಸ್ನೆಸ್ ಹೋಗ್ತಾ ಇರುತ್ತೆ. ಅದನ್ನು ಯಾರೂ ಕೂಡ ತಡೆಯೋಕ್ಕಾಗೋದೇ ಇಲ್ಲ. ಆ ರೀತಿಯಾದಂಥ ಆಕಸ್ಮಿಕವಾದಂಥ ಧನಲಾಭ.
ಏನು ನೀವೊಂದು 4-5 ತಿಂಗಳಿಂದ ನಿಮ್ಮ ವ್ಯಾಪಾರವನ್ನು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕಷ್ಟವನ್ನು ಪಡ್ತಾ ಇರ್ತೀರ ನೋಡಿ, ನಿಮಗೆ ನಿಮ್ಮ ಬದುಕಿಗೆ ಬಂತು ಭರವಸೆಯ ದಿನ. ಓಕೆನಾ? ಹಾಗಾಗಿ ಅದೇ ನಾನು ಟೈಟಲ್ ಕೊಟ್ಟಿರೋದು, ಬದುಕಿಗೆ ಬಂತು ಭರವಸೆ. ಒಂದು ವ್ಯಾಪಾರ ಮಾಡಬೇಕಾದ್ರೆ ಓ ಏನೋ ಮಾಡ್ಬೋದು, ನಾನು ಬೆಳಿತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನಿಮ್ಗೆ ಬರುತ್ತೆ. ಅದು ಯಾವುದೇ ಬಿಸ್ನೆಸ್ ಮಾಡ್ತಾಯಿದ್ರೂ ಕೂಡ ಆಗಿರ್ಬೋದು. ಓಕೆನಾ? ಇಲ್ಲಿ ನಾನು ಮೆನ್ಷನ್ ಮಾಡಿ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನಾನು ನಿಮ್ಮ ಒಂದು ರಾಶಿಗೆ ಅನುಗುಣವಾಗಿ ಆ ಬಿಸ್ನೆಸ್ಗೆ ಸಂಬಂಧಪಟ್ಟಂಥ ಸೂಟ್ ಆದಂಥ ಉದ್ಯಮಗಳನ್ನು ಹೇಳಿದ್ದೀನಿ. ಓಕೆನಾ? ಹಾಗಾಗಿ 1ನೇ ತಾರೀಕಿಂದ ಹಿಡಿದು 15ನೇ ತಾರೀಕುವರೆಗೂ ನೀವೇನೇ ವ್ಯಾಪಾರ ವ್ಯವಹಾರ ಉದ್ಯಮವನ್ನು ಮಾಡಿದರೂ ಕೂಡ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣ್ತೀರಾ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇನ್ನು ನೀವು 15ನೇ ತಾರೀಕಿಂದ ಹಿಡಿದು 28ನೇ ತಾರೀಕುವರೆಗೂ ಏನು ಮಾಡ್ತೀರಲ್ಲ, ಆವಾಗ ಸ್ವಲ್ಪ ನೀವು ಎಚ್ಚರಿಕೆಯಿಂದ ವ್ಯಾಪಾರ ವ್ಯವಹಾರವನ್ನು ಮಾಡಿ, ಎಚ್ಚರಿಕೆಯಿಂದ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನು ಮಾಡಿ. ಓಕೆನಾ? ಅದು ನಿಮಗೆ ಸ್ವಲ್ಪ ಲಾಭವಿರುತ್ತದೆ, ಆದರೆ ಎಚ್ಚರಿಕೆಯಿಂದ ವ್ಯಾಪಾರವನ್ನು ಮಾಡಬೇಕು. ಒಂದು 15ನೇ ತಾರೀಕಿಂದ ಹಿಡಿದು 28ನೇ ತಾರೀಕುವರೆಗೂ ಷೇರು ಮಾರುಕಟ್ಟೆಯಲ್ಲಿ ಸಂಬಂಧಪಟ್ಟವರು, ಜೂಜುಕೋರರು ಯಾರೇ ಆಗಿರ್ಬೋದು, ಓಕೆನಾ, ಅವರೆಲ್ಲರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ವ್ಯಾಪಾರ ವ್ಯವಹಾರವನ್ನು ಮಾಡಿ. ಮತ್ತು ಕುಟುಂಬದಲ್ಲಿ ಸ್ವಲ್ಪ ಶಾಂತಿಯಿಂದ ಇರುತ್ತೀರಾ, ಹಾಗಾಗಿ ಮಕ್ಕಳೊಟ್ಟಿಗೆ ಸ್ವಲ್ಪ ಬೆರಿತೀರಾ. ಹಾಗಾಗಿ ಪತ್ನಿಯ ಆರೋಗ್ಯದ ಬಗ್ಗೆ ಯೋಚನೆಯನ್ನು ಮಾಡಬೇಕಾಗತ್ತೆ. ಹಾಗೂ ಪತ್ನಿಯ ಕಾಳಜಿಯು ಕೂಡ ಹೆಚ್ಚಾಗುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಮತ್ತು ಜೀವನದಲ್ಲಿ ಪತ್ನಿಯೊಟ್ಟಿಗೆ ಒಂದು ಒಳ್ಳೆಯ ಸಮಯವನ್ನು ಕಳೆದು ಜೀವನದಲ್ಲಿ ಒಂದು ಹೊಸ ದಾರಿ, ಹೊಸ ದಿಕ್ಕುಗಳನ್ನು ಸೂಚಿಸ್ತೀರಾ. ಮತ್ತು ಮಕ್ಕಳಿಗೋಸ್ಕರ ಒಂದು ಮನೆಯನ್ನು ಕಟ್ಟಬೇಕು, ಒಂದು ನಮ್ಮದೇ ಆದಂಥ ಒಂದು ಸೂರನ್ನು ಮಾಡ್ಕೋಬೇಕು ಅನ್ನುವಂಥ ಕುಟುಂಬದೊಂದಿಗೆ ಸ್ವಲ್ಪ ಪ್ಲ್ಯಾನನ್ನು, ಯೋಜನೆಯನ್ನು ರೂಪಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ವಿವಾಹ ಆಗಬೇಕು, ವಿವಾಹ ಆದಮೇಲೆ ಯಾವ ಕೆಲಸದಲ್ಲಿ ಇರಬೇಕು ಮತ್ತು ಜೀವನಕ್ಕೆ ಒಂದು ಒಳ್ಳೆಯ ಉಪಾಯವನ್ನು ಮಾಡ್ಕೋಬೇಕು ಅನ್ನುವಂಥ ಮುಂದಾಲೋಚನೆಯಲ್ಲಿ ನೀವು ಇರ್ತೀರಾ. ಹಾಗಾಗಿ ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ನಿಮ್ಮ ಲವ್ ಸಕ್ಸಸ್ಫುಲ್ ಆಗುತ್ತೆ. ಮೂರನೇ ವ್ಯಕ್ತಿಗಳಿಂದ ತೊಂದರೆ ಬರೋದಿಲ್ಲ. ನೀವು ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂಥ ಸಾಧ್ಯತೆಯು ಕೂಡ ಸಾಕಷ್ಟು ಇದೆ. ಓಕೆನಾ? ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿವಾಹಕ್ಕೆ ಸಂಬಂಧಪಟ್ಟಂಗೆ ಮೂರನೇ ವ್ಯಕ್ತಿಗಳಿಂದ ಸ್ವಲ್ಪ ಸಹಾಯ ಕೂಡ ಸಿಗುವಂಥ ಇದೆ ಮತ್ತು ಸಹಾಯ ಧನವೂ ಕೂಡ ಆಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಸುಧಾರಣೆ ಆಗುವಂಥ ಸಾಧ್ಯತೆ ಇದೆ. ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಸ್ವಲ್ಪ ಆದಷ್ಟು ಕಣ್ಣಿಗೆ ಸಂಬಂಧಪಟ್ಟಂಥ ತೊಂದರೆ ಇದ್ದವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಕಣ್ಣಿಗೆ ಸಂಬಂಧಪಟ್ಟಂಥ ವ್ಯಾಧಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಜಾಗ್ರತೆಯಿಂದ ಇದ್ದರೆ ನಿಮಗೆ ಒಳ್ಳೆಯದು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಮೀನರಾಶಿಯ ಫೆಬ್ರವರಿ ತಿಂಗಳ ಒಂದು ಫಲಾನುಫಲಗಳು. ನಾನು ಆವಾಗಲೇ ಹೇಳಿದ್ನಲ್ಲ, ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟ ಬಂದಿದ್ರೂ ಕೂಡ ಅಷ್ಟೇ, ಓಕೆನಾ, ಸಾಯಿಬಾಬನನ್ನು ಆರಾಧನೆಯನ್ನು ಮಾಡಿ, ಓಕೆನಾ, ಅಥವಾ ಗುರು ರಾಘವೇಂದ್ರರನ್ನು ಆರಾಧನೆ ಮಾಡಿ, ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ಸಾಯಿಬಾಬಾ ಅಥವಾ ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ ಈ ತಿಂಗಳಿನಲ್ಲಿ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.